ಇನ್ನು ತಂದೆ ರಾಜೀನಾಮೆ ಸುದ್ದಿ ಕೇಳಿ ಪುತ್ರ ರಾಜೇಂದ್ರ ಬೇಸರದಿಂದ ತೆರಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ತಂದೆ ರಾಜೀನಾಮೆ, ಹೀಗಾಗಿ ವಿಧಾನಸೌಧದಲ್ಲಿ ಬೇಸರದಲ್ಲೇ ತೆರಳಿದ್ದಾರೆ ರಾಜೇಂದ್ರ ರಾಜಣ್ಣ. ಬೆಳಿಗ್ಗೆ TV9 ಕೂಡ ರಾಜೇಂದ್ರ ಅವ್ರ ಜೊತೆ ಮಾತನಾಡಿತ್ತು. ಆ ಸಂದರ್ಭದಲ್ಲಿ ಇಲ್ಲ, ತಂದೆ ಏನ್ ರಾಜೀನಾಮೆ ಕೊಡ್ತಾ ಇಲ್ಲ, ಆ ರೀತಿಯ ಸುದ್ದಿ ಇಲ್ಲ, ಸುಳ್ಳು ಸುದ್ದಿ ಅದೆಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಅವರಿಗೂ ಕೂಡ ಶಾಕಿಂಗ್ ಅಂತ ಅನ್ಸುತ್ತೆ. ಇವತ್ತು ಇದ್ದಕ್ಕಿದ್ದಂತೆ ಹೈಕಮಾಂಡ್ನಿಂದ ಅಂದ್ರೆ ಎಚ್ಚರಿಕೆಯ ಸಂದೇಶ ರವಾನೆ ಆಗುತ್ತೆ. ತತ್ಕ್ಷಣದಲ್ಲಿ ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಡ್ತಾರೆ, ಇಲ್ಲಾಂದ್ರೆ ಕಾಂಗ್ರೆಸ್ನಿಂದಲೇ ಉಚ್ಚಾಟನೆ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯ ಬೆನ್ನಲ್ಲೇ ತತ್ಕ್ಷಣದಲ್ಲಿ ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಡ್ತಾರೆ. ರಾಜಣ್ಣ ಮನೆ ಮುಂದೆ ಅಭಿಮಾನಿಗಳು ಕೂಡ ಸೇರ್ತಾ ಇದ್ದಾರೆ. ತುಮಕೂರಿನ ರಾಜಣ್ಣ ನಿವಾಸದ ಮುಂದೆ ಅಭಿಮಾನಿಗಳು ಜಮಾವಣೆಗೊಂಡಿದ್ದಾರೆ. ಸಚಿವ ಸ್ಥಾನದಿಂದ ರಾಜಣ್ಣ ವಜಾ ಮಾಡಿದ್ದಕ್ಕೆ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಾಜಣ್ಣ ತುಮಕೂರಿಗೆ ದೇವರಾಜು ಅರಸು ಇದ್ದ ಹಾಗೆ, ನಾವು ರಾಜ್ಯದಾದ್ಯಂತ ಕಾಂಗ್ರೆಸ್ ಅನ್ನ ವಜಾ ಮಾಡ್ತೇವೆ ಅಂತ ಹೇಳಿ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ.
ನಮ್ಮ ಜಿಲ್ಲೆಯ ದೇವರಾಜ ಅರಸ್ ಅಂತ ಏನು ಗುರುತಿಸ್ಕೊಂಡಿದ್ರು KN ರಾಜಣ್ಣವರು ಇವತ್ತು ಎಲ್ಲ ಹಿಂದುಳಿದ ವರ್ಗಗಳ ಸಮಾಜಕ್ಕೆ ಒಂದು ದಾರಿದೀಪವಾಗಿ ಇದ್ದರು. ಆದರೆ ಈ ಕಾರಣ ಸರಿಯಾದ ಮಾಹಿತಿಗಳು ಇನ್ನೂ ನಮ್ಗೆ ಗೊತ್ತಾಗ್ತಿಲ್ಲ. ಏನು ರಾಜೀನಾಮೆ ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ ಅನ್ನೋದು ರಾಜೀನಾಮೆನ ಇದು ಪೂರ್ಣ ಮಾಹಿತಿಯೊಂದಿಗೆ ತಿಳ್ಕೊಂಡು ಈಗ ಮಾಧ್ಯಮದಾಗ ತೋರಿಸ್ತಾ ಇದ್ದಾರೆ, ಇನ್ನು ಕೊಟ್ಟಿದ್ದಾರೆ ಇದು ಅಂತ, ಅದು ಪೂರ್ಣವಾಗಿ ನಮಗೆ ಮಾಹಿತಿ ಇಲ್ಲ. ಆದ್ದರಿಂದ ಅದನ್ನು ಪೂರ್ಣ ಮಾಹಿತಿ ತಗೊಂಡು ಅದ್ರ ಬಗ್ಗೆ ಏನು ಜಿಲ್ಲೆಯಲ್ಲಿ ಎಲ್ಲ ಹಿಂದುಳಿದ ವರ್ಗ ನಾಯಕರುಗಳು ಏನಿದ್ದಾರೆ, ಅದೇ ದಲಿತ ಸಂಘರ್ಷ ಸಮಿತಿಗಳು ಇವೆಲ್ಲ ಸೇರಿ.